ಗುರುಗಳೆಂಬ ಭಾವಬಂಧ ಕಳಚಲುಂಟೆ ಹೃದಯದಿಂದ, ದೇಹದಿಂದ ದೂರವಾಗಿ ನೀವು ಸಗ್ಗಕ್ಕೇರಲು! ಗುರುಗಳೆಂಬ ಭಾವಬಂಧ ಕಳಚಲುಂಟೆ ಹೃದಯದಿಂದ, ದೇಹದಿಂದ ದೂರವಾಗಿ ನೀವು ಸಗ್ಗಕ್ಕೇರಲು! ಗುರುಗಳೆಂಬ ಭಾವಬಂಧ ಕಳಚಲುಂಟೆ ಹೃದಯದಿಂದ, ದೇಹದಿಂದ ದೂರವಾಗಿ ನೀವು ಸಗ್ಗಕ್ಕೇರಲು! ನೆಲದ ಋಣಕು ಮಿಗಿಲು ತಾನೆ ಗುರುವಿನರಿವಿನೊಂದು ಕಡಲು! ನೆಲದ ಋಣಕು ಮಿಗಿಲು ತಾನೆ ಗುರುವಿನರಿವಿನೊಂದು ಕಡಲು! ಬಾಳದಾರಿ ತೋರಿದವರೆ ನಿಮ್ಮ ಮರೆಯಲಾಗದು! ಬಾಳದಾರಿ ತೋರಿದವರೆ ನಿಮ್ಮ ಮರೆಯಲಾಗದು. ಪಾಠವಿನಿತು ನೋಟವಿನಿತು ಶಾಸ್ತ್ರದಡುಗೆ ಹಬ್ಬದೂಟ! ಶಿಷ್ಯರುದರ ತುಂಬದಿಹುದೆ ಮೊಗೆದು ಮೊಗೆದು ಬಡಿಸಲು! ಪಾಠವಿನಿತು ನೋಟವಿನಿತು ಶಾಸ್ತ್ರದಡುಗೆ ಹಬ್ಬದೂಟ! ಶಿಷ್ಯರುದರ ತುಂಬದಿಹುದೆ ಮೊಗೆದು ಮೊಗೆದು ಬಡಿಸಲು! ಪದ್ಯಗದ್ಯ ಚಂಪು ಕಾವ್ಯ ಮೆಲ್ಲಲಿದುವೆ ಪಂಚಖಾದ್ಯ! ಪದ್ಯಗದ್ಯ ಚಂಪು ಕಾವ್ಯ ಮೆಲ್ಲಲಿದುವೆ ಪಂಚಖಾದ್ಯ! ಅಗಿದು ಜಗಿದು ರಸವ ಹೀರಿ ತೃಪ್ತರಾಗಿರೆನ್ನಲು!
ಅಗಿದು ಜಗಿದು ರಸವ ಹೀರಿ ತೃಪ್ತರಾಗಿರೆನ್ನಲು. ದೋಷವಿರದ ಭಾಷೆಗಿಹುದು ಹೊನ್ನ ಕಳಸ ತಲೆಯ ಮೇಲೆ. ನೀತಿ ನಿಯಮ ತಪ್ಪದಂತೆ ಕರೆದು ತಿದ್ದಿ ತೀಡಲು. ದೋಷವಿರದ ಭಾಷೆಗಿಹುದು ಹೊನ್ನ ಕಳಸ ತಲೆಯ ಮೇಲೆ. ನೀತಿ ನಿಯಮ ತಪ್ಪದಂತೆ ಕರೆದು ತಿದ್ದಿ ತೀಡಲು. ಋಷಿಯ ಪಥವನರಿತು ನಡೆದು ಹೆಜ್ಜೆ ಹೆಜ್ಜೆ ಜ್ಞಾನದೆಡೆಗೆ. ಶಬ್ದಜಾಲ ಸೂತ್ರಪುಂಜ ಕಂಠದೊಳಗೆ ಸೇರಲು. ಋಷಿಯ ಪಥವನರಿತು ನಡೆದು ಹೆಜ್ಜೆ ಹೆಜ್ಜೆ ಜ್ಞಾನದೆಡೆಗೆ. ಶಬ್ದಜಾಲ ಸೂತ್ರಪುಂಜ ಕಂಠದೊಳಗೆ ಸೇರಲು. ಕಿವಿಯ ತೆರೆದು ಕುಳಿತೆ ಒಂದು ನಿಮ್ಮ ಕಣ್ಣ ಮುಂದೆ ಬಂದು. ಕಿವಿಯ ತೆರೆದು ಕುಳಿತೆ ಒಂದು ನಿಮ್ಮ ಕಣ್ಣ ಮುಂದೆ ಬಂದು. ನುಡಿಯ ಗುಡಿಯ ದೀಪದಿಂದ ಕತ್ತಲಳಿಯಲೆನ್ನುತ. ಕಿವಿಯ ತೆರೆದು ಕುಳಿತೆ ಒಂದು ನಿಮ್ಮ ಕಣ್ಣ ಮುಂದೆ ಬಂದು. ನುಡಿಯ ಗುಡಿಯ ದೀಪದಿಂದ ಕತ್ತಲಳಿಯಲೆನ್ನುತ. ಹೊತ್ತನೆಣಿಸಿ ಕೊರಗಲಿಲ್ಲ, ಚಿತ್ರವಿನಿತು ಮಾಸಲಿಲ್ಲ. ನೇಹದಿಂದ ಬಂದೆವೆಲ್ಲ ಸೊಗದ ತೇರ ನೇರುತ.
ಹೊತ್ತನೆಣಿಸಿ ಕೊರಗಲಿಲ್ಲ, ಚಿತ್ರವಿನಿತು ಮಾಸಲಿಲ್ಲ, ನೇಗದಿಂದ ಬಂದೆವೆಲ್ಲ ಸೊಗದ ತೇರನೇರುತ. ಕಣ್ಣಿನಿಂದ ದೂರ ದೂರ ನಿಮ್ಮದೀಗ ಬೇರೆ ತೀರ, ಬಯಲ ಬಣ್ಣ ಕಾಣದಂತೆ ಮತ್ತೆ ಕತ್ತಲಾಗಿದೆ. ಕಣ್ಣಿನಿಂದ ದೂರ ದೂರ ನಿಮ್ಮದೀಗ ಬೇರೆ ತೀರ, ಬಯಲ ಬಣ್ಣ ಕಾಣದಂತೆ ಮತ್ತೆ ಕತ್ತಲಾಗಿದೆ. ಅರಿವಿನೊಂದು ಹಣತೆ ಬೇಕು, ಜ್ಞಾನ ಜ್ಯೋತಿ ಬೆಳಗಬೇಕು. ಅರಿವಿನೊಂದು ಹಣತೆ ಬೇಕು, ಜ್ಞಾನ ಜ್ಯೋತಿ ಬೆಳಗಬೇಕು. ತಾರೆಯಾಗಿ ಬಾನಿನಿಂದ ನಮ್ಮ ನಡೆಸಬೇಕಿದೆ. ತಾರೆಯಾಗಿ ಬಾನಿನಿಂದ ನಮ್ಮ ನಡೆಸಬೇಕಿದೆ, ನಮ್ಮ ನಡೆಸಬೇಕಿದೆ. ಗುರುಗಳೆಂಬ ಭಾವಬಂಧ ಕಳಚಲುಂಟೆ ಹೃದಯದಿಂದ, ದೇಹದಿಂದ ದೂರವಾಗಿ ನೀವು ಸಗ್ಗಕೇರಲು, ದೇಹದಿಂದ ದೂರವಾಗಿ ನೀವು ಸಗ್ಗಕೇರಲು, ಗುರುಗಳೆಂಬ ಭಾವಬಂಧ ಕಳಚಲುಂಟೆ ಹೃದಯದಿಂದ, ಕಳಚಲುಂಟೆ ಹೃದಯದಿಂದ.